ಪ್ರಭಾ ವೆಂಕಟೇಶ್ ಅವರು ತಗೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಶೃಂಗೇರಿ ಶಂಕರಮಠ ಸಾಗರ ಸಂಕಲನ ಬಚ್ಚಗಾರು ಮತ್ತು ಜ್ಯೋತಿ ಫೌಂಡೇಶನ್ ಸಾಗರ ವಿವಿಧ ಭಜನಾ ಮಂಡಳಿಗಳ ಸಂಯುಕ್ತಾಶ್ರಯದಲ್ಲಿ ಶ್ರೀ ರಾಮಭುಜಂಗ ಸ್ತೋತ್ರ ಪಠಣ ಸಮರ್ಪಣಾ ಕಾರ್ಯಕ್ರಮ ಹಾಗೂ ಅಯೋಧ್ಯೆಯಲ್ಲಿ ಶ್ರೀ ರಾಮ ವಿಗ್ರಹದ ಶಿಲ್ಪಿಗಳಾದ ಶ್ರೀ ಗಣೇಶ್ ಲಕ್ಷ್ಮೀನಾರಾಯಣ ಭಟ್ ಇಡಗುಂಜಿ ಹಾಗೂ ಇವರ ಸಹಶಿಲ್ಪಿಗಳು ಎಲ್ಲರಿಗೂ ಕೂಡ ಗೌರವ ಸಮರ್ಪಣಾ ಕಾರ್ಯಕ್ರಮ ಇರುತ್ತದೆ. ತಾರೀಖು 20/2/2024 ಮಂಗಳವಾರ, ಸಮಯ 4 ಗಂಟೆ, ಸ್ಥಳ ಶೃಂಗೇರಿ ಶಂಕರಮಠ ಸಾಗರ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ನಿರ್ಭಯಾನಂದ ಸ್ವಾಮೀಜಿ, ರಾಮಕೃಷ್ಣಾಶ್ರಮ ಗದಗ ಇವರು ವಹಿಸುವರು. ಶ್ರೀ GS Bhat ಶೈಕ್ಷಣಿಕ ತಜ್ಞರು ಅಭಿನಂದನಾ ನುಡಿಯನ್ನು ನುಡಿಯುವರು. ಶ್ರೀ ಅಶ್ವಿನಿ ಕುಮಾರ್ ಧರ್ಮದರ್ಶಿಗಳು ಶೃಂಗೇರಿ ಶಂಕರಮಠ ಇದರ ಅಧ್ಯಕ್ಷತೆಯನ್ನು ವಹಿಸುವರು. ಶ್ರೀ ಮಾಸಾ ನಂಜುಂಡಸ್ವಾಮಿ ಇವರು ಸಂಘಟಕರು ಸಾಗರ ಇವರು ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿದ್ದಾರೆ. ಶ್ರೀ ದೀಪಕ್ ಸಾಗರ ಜಿಲ್ಲಾ ಕಾರ್ಯದರ್ಶಿ ಕಾರ್ಯನಿರತ ಪತ್ರಕರ್ತರ ಸಂಘ ಶಿವಮೊಗ್ಗ ಇವರು ಆಶಯ ನುಡಿಯನ್ನು ನುಡಿಯಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಿ ಈ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಬೇಕಂತ ಕೋರಿಕೊಳ್ತಾ ಇದ್ದೇನೆ. ಹಾಗೆ ತಾವುಗಳೆಲ್ಲರೂ ಕೂಡ ಇಲ್ಲಿ ಬಂದು ಎಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರ.
ರಾಮನ ಮೂರ್ತಿಯನ್ನು ಕೆತ್ತಿದರು. ಅದರಲ್ಲಿ ಭಾಳ ಮುಖ್ಯವಾಗಿ ಅರುಣ್ ಯೋಗಿರಾಜ್ ಮೈಸೂರಿನವರು, ಅವರು ಕೆತ್ತಂಥ ಮೂರ್ತಿಯನ್ನು ಮೊನ್ನೆ ಅದು ಪ್ರತಿಷ್ಠಾಪನೆ ಆಯಿತು. ಇದಲ್ಲದೆ ಇಡಗುಂಜಿಯ ಗಣೇಶ್ ಲಕ್ಷ್ಮೀನಾರಾಯಣ ಭಟ್ ಇವರ ತಂಡವು ಸಹ ಒಂದು ಮೂರ್ತಿಯನ್ನು ನಮ್ಮ ಕರ್ನಾಟಕದ ದೊಡ್ಡ ಸೌಭಾಗ್ಯ ಅದು. ಎರಡು ಜನವು ಇಲ್ಲಿಯವರೇ ಆಗಿದ್ದು, ಮತ್ತೊಂದು ರಾಜಸ್ಥಾನದವರು ಕೆತ್ತಿದ್ದಾರೆ. ಇವರನ್ನು ನೋಡಿ ಈಗ ಅರುಣ್ ಯೋಗಿರಾಜ ಮೂರ್ತಿ ಪ್ರತಿಷ್ಠಾಪನೆ ಆಯಿತು, ಓಕೆ. ಆದರೆ ಇಲ್ಲಿ ನಮ್ಮವರೇ ಇವರು ಇಲ್ಲಿ ಕೆತ್ತಿದ್ದಾರೆ, ಅವ್ರಿಗೆ ಒಂದು ಅವಕಾಶ ಸಿಗಲಿಲ್ಲ. ಆದರೂ ಸಹ ಅಲ್ಲಿಯ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು, ಇದು ಅವ್ರನ್ನ ಕರೆದು ಗೌರವಿಸಿ ನಾವು ಸನ್ಮಾನಿಸುವಂಥದ್ದು ನಾವು ಒಂದು ತೆಗೆದುಕೊಂಡಂಥ ತೀರ್ಮಾನ. ಮುಂದಿನ ದಿನಗಳಲ್ಲಿ ಇದೊಂದು ಉಳಿದವರಿಗೂ ಒಂದು ಪ್ರೇರಣೆ ಆಗಲಿ ಈ ನಿಟ್ಟಿನಲ್ಲಿ. ಕೇವಲ ಪ್ರಥಮ ಬಹುಮಾನ ಪಡೆದವನು ಮಾತ್ರ ಸಾಧಕ ಅಂತ ಹೇಳೋದು, ಅದ್ರ ಜೊತೆಗಿದ್ದವರು ಸಹ ನಾವು ಅವ್ರನ್ನ ಗೌರವಿಸಬೇಕಾಗಿರೋದು ನಮ್ಮ ಧರ್ಮ ಅಂತ ಹೇಳುವಂಥ ಒಂದು ಸಂದೇಶ ಆಗಲಿ ಅಂತ ಹೇಳುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಸಹಕರಿಸಬೇಕಾಗಿ ಕೋರ್ತೇವೆ.
ಈ ಮೌನೇಶ್ ಬಡಿಗೇರ್ ಇಲ್ಲೇ ಕೆಲಸ ಮಾಡ್ತಾನೆ ಸಾಗರದಲ್ಲಿ.
ಹೌದು, ಸಾಗರದವರೇ.